ನಾವು ಮತ್ತಾಯನು ಅಧ್ಯಾಯ ಇಪ್ಪತ್ತಾರನ್ನು ತೆಗೆಯೋಣ.
마태복음 이십육
ಮತ್ತಾಯನು ಅಧ್ಯಾಯ ಇಪ್ಪತ್ತಾರು ವಚನ ಹದಿನೇಳು.
마태복음 이십육 장 십칠 절의 말씀 보시면 무교절의 첫날에 제자들이 예수께 나와서 가로되 유월절 잡수실 것을 우리가 어디서 예비하기를 원하시나이까?
ಹುಳಿಯಿಲ್ಲದ ರೊಟ್ಟಿಯ ಹಬ್ಬದ ಮೊದಲನೆಯ ದಿವಸದಲ್ಲಿ ಶಿಷ್ಯರು ಯೇಸುವಿನ ಬಳಿಗೆ ಬಂದು ಪಸ್ಕದ ಊಟ ಮಾಡುವುದಕ್ಕೆ ನಾವು ನಿನಗೆ ಎಲ್ಲಿ ಸಿದ್ಧಮಾಡಬೇಕೆನ್ನುತ್ತೀ ಎಂದು ಕೇಳಲು ಆತನು, ನೀವು ಪಟ್ಟಣದೊಳಕ್ಕೆ ಇಂಥವನ ಬಳಿಗೆ ಹೋಗಿ ಅವನಿಗೆ ನನ್ನ ಕಾಲ ಸಮೀಪವಾಯಿತು, ನಿನ್ನ ಮನೆಯಲ್ಲಿ ನನ್ನ ಶಿಷ್ಯರ ಸಂಗಡ ಪಸ್ಕ ಹಬ್ಬ ಮಾಡುತ್ತೇನೆಂದು ಬೋಧಕನು ಹೇಳುತ್ತಾನೆ ಎಂಬುದಾಗಿ ಹೇಳಿರಿ ಅಂದನು.
가라사대 성한 아무에게 가서 이르되 선생님 말씀이 내 때가 가까워서 내 제자들과 함께 유월절을 네 집에서 지키겠다 하시더라 하시니, 유월절 이제 준비하고 잡수시는 장면으로 넘어가 보겠습니다.
ಪಸ್ಕಕ್ಕೆ ಸಿದ್ಧಮಾಡುವ ಮತ್ತು ತಿಂದು ಕುಡಿಯುವ ದೃಶ್ಯಕ್ಕೆ ಹೋಗೋಣ. ವಚನ ಇಪ್ಪತ್ತಾರು.
이십육 절입니다.
ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು.
저희가 먹을 때 예수께서 떡을 가지사 축복하시고 떼어 제자들을 주시며 가로사대 받아 먹으라. 이것이 내 몸이니라 하시고 또 잔을 가지사 사례하시고, 그 잔 속에는 유월절에 포도주가 담겨있는 잔 아니겠습니까?
ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ. ಅದು ಪಸ್ಕದ ದ್ರಾಕ್ಷಾರಸವಿರುವ ಪಾತ್ರೆಯಲ್ಲವೇ?
저에게 주시며 가로사대 너희가 다 이것을 마시라.
ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಇದು ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ.
이것은 죄 사함을 얻게 하려고 많은 사람을 위하여 흘리는 나의 피 곧 언약의 피니라 하고 했습니다.
ದೇವರು ಸಿದ್ಧಪಡಿಸಿದ ಮತ್ತು ವಾಗ್ದಾನ ಮಾಡಿದ ಶಾಶ್ವತ ಒಡಂಬಡಿಕೆಯು ಯೇಸುವಿನ ಮಾಂಸ ಮತ್ತು ರಕ್ತವನ್ನು ಸೂಚಿಸುವ ಪಸ್ಕದ ರೊಟ್ಟಿ ಮತ್ತು ದ್ರಾಕ್ಷಾರಸವಾಗಿದೆ.
예수님의 그 살과 예수님의 피를 상징하는 유월절의 떡과 유월절의 그 포도주, 하나님께서 예비하시고 약속하신 영원한 언약으로서 자리하게 되었습니다.
ಯೋಹಾನನು ಅಧ್ಯಾಯ ಆರರ ಪ್ರಕಾರ ಮನುಷ್ಯಕುಮಾರನ ಮಾಂಸವನ್ನು ತಿಂದು ಅವರ ರಕ್ತವನ್ನು ಕುಡಿಯುವವರಿಗೆ ಏನಾಗುತ್ತದೆ?
그래서 인자의 살을 먹고 인자의 피를 마시면 요한복음 육 장에 어떻게 된다고 했습니까?
ಅವರಿಗೆ ನಿತ್ಯ ಜೀವ ದೊರೆಯುತ್ತದೆ.
영생을 가졌고, 그렇다면 그 살과 피는 예수님께서 어떤 예식으로서 정해 주시겠습니까?
ಹಾಗಾದರೆ ತನ್ನ ಮಾಂಸ ಮತ್ತು ರಕ್ತದಲ್ಲಿ ಭಾಗಿಯಾಗಲು ಯೇಸು ನಮಗೆ ಯಾವ ಆಚಾರವಿಧಿಯನ್ನು ಸ್ಥಾಪಿಸಿದರು?
유월절이라는 거룩한 절기를 통해서 새 언약이라고까지 알려주십니다.
ಅದು ಹೊಸ ಒಡಂಬಡಿಕೆಯಾದ ಪಸ್ಕದ ಪವಿತ್ರ ಹಬ್ಬ ಎಂದು ಅವರು ನಮಗೆ ತಿಳಿಸಿದರು.
그래서 오늘 여러분들과 저는 새 언약 유월절을 가지고 우리 인류를 살려내실 그가 하늘에서 내리는 바로 생명의 떡, 그 만나의 주체가 되시는 분이시라는 것을 확인할 수가 있습니다.
ಆದ್ದರಿಂದ ಇಂದು ಹೊಸ ಒಡಂಬಡಿಕೆಯ ಪಸ್ಕದ ಮೂಲಕ ಮನುಕುಲವನ್ನು ರಕ್ಷಿಸುವಾತನು ಪರಲೋಕದಿಂದ ಬಂದ ಜೀವದ ರೊಟ್ಟಿಯಾದ ಮನ್ನದ ಸತ್ಯತ್ವ ಎಂದು ನಾವು ದೃಢಪಡಿಸಿಕೊಳ್ಳಬಹುದು. ಅಂತಿಮವಾಗಿ ಅವರ ಮೊದಲನೆಯ ಬರುವಿಕೆ ಮತ್ತು ಎರಡನೆಯ ಬರುವಿಕೆ ಸಮಯದಲ್ಲಿ ಆತ್ಮರಕ್ಷಣೆಯ ವಿಧಾನವು ಒಂದೇ ಆಗಿರುತ್ತದೆ.
결국 초림 때나 재림 때나 살리시는 방법은 동일한 방법입니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಅವರ ಮೊದಲನೆಯ ಬರುವಿಕೆ ಅಥವಾ ಎರಡನೆಯ ಬರುವಿಕೆಯಲ್ಲಿ ನಿತ್ಯಜೀವದ ಆಶೀರ್ವಾದವನ್ನು ಪಡೆಯುವವರು ಯೇಸುವಿನ ಮಾಂಸವನ್ನು ತಿಂದು ಅವರ ರಕ್ತವನ್ನು ಕುಡಿಯುವ ಮೂಲಕ ಮತ್ತು ದೇವರು ಆತ್ಮರಕ್ಷಣೆಗಾಗಿ ನಿಗದಿಪಡಿಸಿದ ಅದೇ ವಿಧಾನವನ್ನು ಅನುಸರಿಸುವ ಮೂಲಕ ಹೊಸ ಒಡಂಬಡಿಕೆಯ ಪಸ್ಕದ ಸತ್ಯದಲ್ಲಿ ಉಳಿಯುವ ಮೂಲಕ ಹಾಗೆ ಮಾಡುತ್ತಾರೆ.
다시 말해서 영생의 축복을 얻은 사람들은 초림 때나 재림 때나 새 언약 유월절 그 진리 안에 거하며 예수님의 살과 예수님의 피를 먹고 마시는 같은 방법으로 하나님께서 살리시겠다는 것을 요한복음 육 장을 통해서 우리에게 분명히 또 일깨우시고 있습니다.
ಯೋಹಾನನು ಅಧ್ಯಾಯ ಆರರ ಮೂಲಕ ದೇವರು ಈ ಸಂಗತಿಯನ್ನು ಸ್ಪಷ್ಟವಾಗಿ ನಮಗೆ ತಿಳಿಸುತ್ತಾರೆ.